ಹೇ ಹಾಯ್ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇರೋದು. ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್, ಬಹುಶಃ ನೀವು ಇದನ್ನ ಕೇಳೇ ಇರಲ್ಲ ಅಂತ ಕಾಣುತ್ತೆ. ಹಾವು ನಮಗ್ ಕಚ್ಚಿದ್ರೆ ನಾವು ಸತ್ತೋಗ್ತೀವಿ ಅಂತ ಗೊತ್ತು, ಆದ್ರೆ ಸತ್ತೋಗಿರೋ ಹಾವು ಕಚ್ಚಿದ್ರು ನಾವು ಸಾಯ್ತೀವಿ ಅನ್ನೋದು ಗೊತ್ತಾ? ಅಂದ್ರೆ ಸತ್ತಿರೋ ಹಾವು ಕಚ್ಚುತ್ತೆ ಅಂದ್ರೆ ನೀವು ನಂಬ್ತೀರಾ? ಆಶ್ಚರ್ಯ ಅನಿಸ್ತಾ ಇರ್ಬೋದು, ಇವಳೇನಪ್ಪ ಹೇಗೆ ಹೇಳ್ತಿದ್ದಾಳೆ ಅಂತ. ಬಟ್ ಇದು ನಿಜ. ಒಂದು ರಿಸರ್ಚ್ ಟೀಮ್ ಇದನ್ನ ಅಧ್ಯಯನ ಮಾಡಿದೆ. ಅಸ್ಸಾಂನಲ್ಲಿ 3 ಇನ್ಸಿಡೆಂಟ್ಗಳು ಕೂಡ ಆಗಿದೆ. ಎಲ್ಲಿ ಏನು ಎತ್ತ ಅಂತ ಇನ್ಸಿಡೆಂಟ್ ಸಮೇತ ಹೇಳ್ತೀನಿ ಕೇಳಿ, ತುಂಬಾ ಶಾಕ್ ಆಗ್ತೀರಾ ನೀವು. ಈ ಫ್ರಾಂಟೆರಿಸ್ ಅನ್ನೋ ಒಂದು ಸಂಶೋಧನಾ ಟೀಮ್ ಅದು, ಅವ್ರು ಮಾಡಿರೋ ರಿಸರ್ಚ್ ಇದು. ಏನಪ್ಪಾ ಅಂದ್ರೆ ನಾಗರಹಾವು ಮತ್ತು ಕಟು ಹಾವುಗಳು ಅಂತ. ನಾಗರಹಾವು ನಿಮ್ಮೆಲ್ರಿಗೂ ಗೊತ್ತು, ಕಟು ಹಾವು ಅಂದ್ರೆ ಕಟ್ಟಿಗೆ ಹಾವು ಅಂತ ಕರೀತಾರೆ ಹಳ್ಳಿ ಕಡೆ, ಕೆಲವರು ಕಟು ಹಾವು ಅಂತ ಕೂಡ ಕರೀತಾರೆ. ಇವು ವಿಪರೀತ ಡೇಂಜರ್, ಸತ್ ಮೇಲೂ ಕೂಡ ಕಚ್ಚುತ್ತೆ ಇವು, ಹೆಚ್ಚಿನದಾಗಿ ಇವೇ ಈ ರೀತಿಯಾಗಿ ಅಟ್ಯಾಕ್ ಮಾಡೋದು ಅಂತ. ನೋಡಿ, ಈ ನಾಗರಹಾವು ಮತ್ತು ಕಟು ಹಾವುಗಳು ಸತ್ತ ಬಳಿಕವೂ ವಿಷಪೂರಿತವಾಗಿರುತ್ತೆ, ಅವುಗಳು ಸತ್ತ ಮೇಲೂ ಕೂಡ ಕಚ್ಚೋ ಸಾಮರ್ಥ್ಯವನ್ನ ಹೊಂದಿರುತ್ತೆ ಅಂತ ಒಂದು ರಿಪೋರ್ಟ್ ಹೇಳ್ತಾ ಇದೆ. ಈ ಬಗ್ಗೆ ಒಂದು 5 ಜನರ ಡಾಕ್ಟರ್ಗಳ ಟೀಮು ರೆಡಿ ಆಗುತ್ತೆ ರಿಸರ್ಚ್ ಮಾಡಕ್ಕೆ ಅಂತ. ನೋಡಿ, ಯಾಕೆ ಗೊತ್ತಾಗಿರೋದು, ಈ ಹಾವುಗಳಿರುತ್ತವಲ್ಲ, ಶೀತ ರಕ್ತ ಪ್ರಾಣಿಗಳು, ಪರಿಣಾಮ ಅವುಗಳನ್ನ ಕೊಂದಾಗ ಅಥವಾ ಅವುಗಳ ತಲೆ ಕಡಿದ್ರೆ, ನೀವು ಕಟ್ಟಿಗೆ ತಗೊಂಡು ಹೊಡೆದಿರಿ ಅಥವಾ ತಲೆ ಕಡ್ದು ಹಾಕಿರಿ, ಜಜ್ಜ್ ಹಾಕಿರಿ, ಬಟ್ ಸ್ಟಿಲ್ ಅವುಗಳ ಮೆದುಳು ಇಂತಿಷ್ಟು ಗಂಟೆಗಳ ಕಾಲ ಅಂತ ಆಕ್ಟಿವ್ ಆಗಿರುತ್ತಂತೆ. ಈಗ ಸಾಮಾನ್ಯ ಗದ್ದೆ ಬೈಲಲ್ಲಿ ನಾವು ಹಾವು ನೋಡಿರ್ತೀವಿ, ಅದು ನಾವು ಅದ್ರ ಹತ್ರ ಹೋಗ್ತಾ ಇದ್ದಂಗೆ ಏನ್ ಮಾಡುತ್ತೆ, ನಂಗೆಲ್ಲೋ ಏನೋ ಮಾಡ್ಬಿಡ್ತಾರೆ ಅನ್ನೋ ಜೀವ ಭಯಕ್ಕೆ ನಮ್ಮೆಲ್ಲ ಅದು ವಾಪಸ್ ಅಟ್ಯಾಕ್ ಮಾಡುತ್ತೆ, ಕಚ್ಚುತ್ತೆ ಅಲ್ವಾ, ವಿಷ ಬರುತ್ತೆ ನಮ್ಮ ಬಾಡಿಗೆ, ಅದು ವಿಷ ಏರುತ್ತೆ. ಸೊ ಸತ್ತ ಮೇಲೂ ಕೂಡ ನೀವು ತಲೆ ಕಡ್ದು ಹಾಕಿರಿ ಅಥವಾ ಅದನ್ನ ಜಜ್ಜಿರಿ, ಏನೇ ಮಾಡಿರಿ, ಅದರ ಮೆದುಳು ಆಕ್ಟಿವ್ ಆಗಿರುತ್ತಂತೆ. ನನ್ನ ಸುತ್ತಮುತ್ತ ನಡೆಯುವಂತಹ ಪ್ರಕ್ರಿಯೆಗಳನ್ನ ಅದು ಗಮನಿಸ್ತಾ ಇರುತ್ತೆ. ತನಗೆ ಸ್ಪರ್ಶದ ಅನುಭವ ಆದಾಗ ತಕ್ಷಣವೇ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ಸೇಮ್ ಬದುಕಿದ್ದಾಗ ಹೇಗೆ ಮಾಡುತ್ತೋ ಹಾಗೆ ಸ್ವಲ್ಪ ಮಟ್ಟಿಗೆ ಆ ಕ್ವಾಂಟಿಟಿ ಕಡಿಮೆ ಆಗಿರುತ್ತೆ, ಆ ಫೋರ್ಸ್ ಕಡಿಮೆ ಆಗಿರುತ್ತೆ ಅಷ್ಟೇ. ಈಗ ಅದ್ರ ಹತ್ರ ಹೋಗ್ತಾ ಇದೀವಿ ಅಂದ ತಕ್ಷಣ ಎಡೆ ಹತ್ತೋದು ಅಥವಾ ಪಟ್ಟಂತ ತಲೆ ಎತ್ತಿ ನಮಗೆ ಕುಕ್ಕದ್ ಮಾಡುತ್ತಲ್ಲ, ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರುತ್ತೆ. ಬಟ್ ಸ್ಟಿಲ್ ಅದು ಕಡಿಯುತ್ತೆ ಅಂತ ಹೇಳಿದ್ದಾರೆ. ಎಷ್ಟು ಗಂಟೆಗಳ ಕಾಲ ಅಥವಾ ಎಷ್ಟು ದಿನದ ಕಾಲ ಅಂತ ಹೇಳ್ತಾ ಹೋಗ್ತೀನಿ ನಿಮಗೆ. ನೋಡಿ, ಇದು ಒಂದು 3 ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಕೇಸ್ ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, 3 ಅಸ್ಸಾಂನಲ್ಲೇ ಆಗಿರೋದನ್ನ ಇವರು ರಿಸರ್ಚ್ ಟೀಮ್ ಒಂದು ಅಧ್ಯಯನಕ್ಕೆ ತಗೊಂಡಿದ್ದಾರೆ. ತಲೆ ಕಡ್ದ ಹಾವು ಬಿಸಾಡೋ ಟೈಮ್ನಲ್ಲಿ ಕಚ್ಚಿದೆ. ಇಲ್ಲಿ ಹೇಗಪ್ಪ ಅಂತ ಹೇಳಿದ್ರೆ, ಹೊಲದಲ್ಲಿ ಹಾವು ಸಿಕ್ಕಾಗ ಅದರ ತಲೆನ ಕಡ್ದು ಹಾಕ್ಬಿಟ್ಟಿದ್ದಾರೆ, ಮಚ್ಚಲ್ಲೋ ಏನೋ ತಗೊಂಡು ಕಡ್ದು ಹಾಕಿದ್ದಾರೆ. ಬೇರೆ ಕಡೆಗೆ ಅದನ್ನ ಬಿಸಾಡ್ಬೇಕಾದ್ರೆ ಅದು ಕಚ್ಚಿದೆ. ಅಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಸಣ್ಣದ್ ನೋವು ಕಾಣಿಸ್ಕೊಂಡಿದೆ. ಆಮೇಲೆ ಅದರ ಸಿಂಪ್ಟಮ್ಸ್ ಶುರು ಆಯ್ತು, ವಾಮಿಟಿಂಗ್ ಎಲ್ಲ ಶುರು ಆಯ್ತು. ಆಗ ಅವರು ಟ್ರೀಟ್ಮೆಂಟ್ಗೆ ಅಂತ ಹೋಗ್ತಾರೆ ಆಸ್ಪತ್ರೆಗೆ. ಸುಮಾರು ಒಂದು 20 ಬಾಟಲು ಈ ಆಂಟಿವೆನಮ್ ಅಂತ, ಅಂದ್ರೆ ವಿಷ ನಿರೋಧಕ ಅಂತ ಕರೀತಾರೆ, ಬಾಡಿಯಲ್ಲಿರೋ ಟಾಕ್ಸಿಕ್ ಅನ್ನ ರಿಮೂವ್ ಮಾಡೋದು, ಆ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆಮೇಲೆ ನೋವು ಕಡಿಮೆ ಆಗ್ಲಿಕ್ಕೂ ಇಂಜೆಕ್ಷನ್ಸು, ಗಾಯ ಗುಣ ಆಗೋಕ್ಕೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಒಂದಷ್ಟು ವಾರ ಆಸ್ಪತ್ರೆಯಲ್ಲಿ ಅವ್ರು ಇದ್ರಂತೆ, ಆಮೇಲೆ ರಿಕವರಿ ಆಗಿ ಹೊರಗೆ ಬಂದಿದ್ದಾರೆ. ಇದು ತಲೆ ಕಡ್ದಾಗಿ ಎಷ್ಟೊತ್ತು ಆದ್ಮೇಲೆ ಆ ಹಾವನ್ನು ತಗೊಂಡು ಬೇರೆ ಕಡೆಗೆ ಬಿಸಾಡ್ಬೇಕಾದ್ರೆ ಆಗಿರೋದು. ಸೆಕೆಂಡ್ ಇನ್ಸಿಡೆಂಟ್ ಕೇಳಿ, ಟ್ರ್ಯಾಕ್ಟರ್ ಅಡಿಗೆ ಹಾವು ಸಿಗಾಕೊಂಡು ನಜ್ಜುಗುಜ್ಜಾಗಿದೆ, ಬಟ್ ಸ್ಟಿಲ್ ಕಡ್ದಿದೆ. ಆ ರೈತ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಇಲ್ಲೇನು ಅಂದ್ರೆ ಸಾಮಾನ್ಯ ಬೇಸಾಯ ಹೊಡಿಬೇಕಾದ್ರೆ ಅಥವಾ ಹೊಲ ಗದ್ದೆಲ್ಲ ಓಡಾಡ್ಬೇಕಾದ್ರೆ ರೈತರು ಚಪ್ಪಲಿ ಹಾಕೊಳ್ಳೋದು ತೀರಾ ಕಡಿಮೆ. ಟ್ರ್ಯಾಕ್ಟರ್ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಆಗ ಟ್ರ್ಯಾಕ್ಟರ್ ಅಡಿಗೆ ಹೆಂಗೋ ಹಾವು ಸಿಗಾಕೊಂಡು ಪೂರ್ತಿ ನಜ್ಗುಜ್ಜಾಗಿ ಹೋಗಿದೆ. ಇವರು ಬರಿಗಾಲಿನಲ್ಲಿ ಹಾವು ತೆಗೆದು ಡಿಸ್ಪೋಸ್ ಮಾಡ್ಬೇಕಾದ್ರೆ ಅಥವಾ ಬೇರೆ ಕಡೆಗೆ ಎಸಿಬೇಕಾದ್ರೆ ಏನಾಗ್ಬಿಟ್ಟಿದೆ, ಆ ಕಾಲಿಗೆ ಅದು ಕಚ್ಚಿದೆ. ಆಗ ಗೊತ್ತಾಗಿಲ್ಲ ಅವ್ರಿಗೆ, ನೆಗ್ಲೆಕ್ಟ್ ಮಾಡಿದ್ದಾರೆ. ಆಮೇಲೆ ನಿಧಾನ ಏನಾಯ್ತು ಅಂದ್ರೆ ಒಂದೊಂದೇ ಒಂದೊಂದೇ ಸಿಂಪ್ಟಮ್ಸ್ ಕಾಣ್ತಾ ಹೋಗುತ್ತೆ ಅವರಿಗೆ. ಆಸ್ಪತ್ರೆಗೆ ಹೋದ್ರು. ಆಗ ಸೇಮ್ ಈ ವಿಷ ತೆಗೆಯುವಂತಹ ಟ್ರೀಟ್ಮೆಂಟು, ಆಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟರು, ಗಾಯ ವಾಸಿ ಆಗ್ಲಿಕ್ಕೆ ಟ್ರೀಟ್ಮೆಂಟ್ ಕೂಡ ಕೊಟ್ಟರು. ಸುಮಾರು ಒಂದು 25 ದಿನನೇ ಬೇಕಾಯ್ತಂತೆ ಅವ್ರು ಆಸ್ಪತ್ರೆಯಲ್ಲೇ ಇದ್ದು ಟ್ರೀಟ್ಮೆಂಟ್ ತಗೊಂಡು ಆಮೇಲೆ ಹೊರಗೆ ಬಂದರು. ಕಾಲಿಗೆ ಪೆಟ್ಟಾಗಿತ್ತು ವಿಪರೀತ, ಗಾಯ ಎಲ್ಲ ಗುಣ ಆದ್ರು. ಸ್ಟಿಲ್ ಇಲ್ಲೂ ಕೂಡ ಹಾವು ಪೂರ್ತಿ ನಜ್ಗುಜ್ಜಾಗೋಗಿತ್ತು. ಆ ಹಾವು ಕಡ್ದಿರೋದು ನೋಡಿ. ಓಕೆ, ಮೂರನೇ ಇನ್ಸಿಡೆಂಟ್ ಹೋಗೋಣ. ಇಲ್ಲಿ ನೋಡಿ, ಹಾವು ಸತ್ತು 3 ಗಂಟೆ ಆಗಿದೆ, ಬಟ್ ಸ್ಟಿಲ್ ಅವರಿಗೆ ಹಾವಿನಿಂದ ಕಡಿತಕ್ಕೆ ಒಳಗಾಗಿದ್ದಾರೆ ಅವರು. ಇದು ಕೂಡ ಅಸ್ಸಾಮಲ್ಲೇ ಆಗಿರೋದು. ಎಲ್ಲೋ ಹೊಲದಲ್ಲಿ ಇವ್ರು ಕೆಲಸ ಮಾಡ್ಬೇಕಾದ್ರೆ ಏನಾಗಿದೆ, ಹಾವು ಅಡ್ಡ ಬಂದಿದೆ, ಹಾವಿನ ತಲೆ ಕಡ್ದಾಕಿದ್ದಾರೆ. ಸ್ವಲ್ಪ ಹೊತ್ತು ಒದ್ದಾಡಿ ಅದು ಜೀವ ಬಿಡ್ತು. ಹಾವು ಅದನ್ನ ಬೇರೆ ಕಡೆಗೆ ಬಿಸಾಡ್ಬೇಕಲ್ಲ, ಒದ್ದಾಡಿ ಜೀವ ಬಿಟ್ಟಿರೋದನ್ನ, ಆಗ ಕಡ್ದಿರೋದು ನೋಡಿ. ಆರಂಭದಲ್ಲಿ ಇವರು ಕೂಡ ನಿರ್ಲಕ್ಷ್ಯ ಮಾಡ್ತಾರೆ, because ತೀರಾ ಏನ್ ನೋವಾಗಿಲ್ಲ, ಆಮೇಲೆ ಏನ್ ಗಾಯ ಗೀಯ ವಿಪರೀತ ಆಗಿಲ್ಲ ಅನ್ಕೊಂಡು ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ಸ್ಟಿಲ್ ಅದು ನರ್ವ್ ಸಿಸ್ಟಮ್ಗೆಲ್ಲ ಪ್ರಾಬ್ಲಮ್ ಮಾಡುತ್ತೆ. ನಂತರ ಇವರು ಆಸ್ಪತ್ರೆಗೆ ಹೋಗ್ತಾರೆ, ಸೇಮ್ ಟ್ರೀಟ್ಮೆಂಟ್ ಎಲ್ಲ ಶುರು ಮಾಡ್ತಾರೆ. ಆ್ಯಂಟಿವೆನೋಮಸ್ ಅಂದರೆ ಈ ವಿಷವನ್ನು ಹೊರತೆಗೆಯೋ ಟ್ರೀಟ್ಮೆಂಟ್ ಇವ್ರಿಗೂ ಕೊಡ್ತಾರೆ. ಆಮೇಲೆ ಇವರಿಗೆ ಬ್ರೀತಿಂಗ್ ಇಶ್ಯೂಸ್ ಎಲ್ಲ ಶುರು ಆಗುತ್ತಂತೆ. ಸ್ಟಿಲ್ ಟ್ರೀಟ್ಮೆಂಟ್ ಕೊಟ್ಟರು, ಗುಣ ಆದರು. ಇವರು ಹತ್ತತ್ರ ಒಂದು ವಾರ ಆಸ್ಪತ್ರೆಯಲ್ಲೇ ಜೀವನ ಕಳೆದ್ರು ಅಥವಾ ಆಸ್ಪತ್ರೆಯಲ್ಲೇ ಕಾಲ ಕಳೆದ್ರು, ಹೊರಗೆ ಬಂದರು ಗುಣಮುಖರಾಗಿ. ಸೊ ಅಲ್ಲಿಗೆ ಅದೇನೋ ಒಂದು ಮಾತು ಹೇಳ್ತಾರೆ ನೋಡಿ, ಹಾವು ಕಡಿದ್ಮೇಲೆ ಅಂದ್ರೆ ಹಾವಿನ ದ್ವೇಷ 12 ವರ್ಷ ಅಂತ. ಅದು 12 ವರ್ಷ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹಾವು ಸತ್ತ ಒಂದಷ್ಟು ಗಂಟೆಗಳ ಕಾಲ ಅದು ಆಕ್ಟಿವ್ ಆಗಿರುತ್ತೆ, ಅದರ ಬ್ರೈನ್ ಆಕ್ಟಿವ್ ಆಗಿರುತ್ತೆ, ಅದು ಕಚ್ಚುತ್ತೆ. ನೀವು ಅದನ್ನ ಜಜ್ಜ್ ಹಾಕಿರಿ, ಕೊಚ್ಚ ಹಾಕಿರಿ, ತುಂಡ್ ತುಂಡಾಗಿ ಮಾಡಿರಿ, ಅದರ ಬ್ರೈನ್ ಸ್ಟಿಲ್ ಆಕ್ಟಿವ್ ಆಗಿರುತ್ತೆ. ತಲೆ ಬಾಯಿಯೆಲ್ಲ ಹತ್ತತ್ರ ಇರೋದಲ್ವ, ಸೊ ಕುಕ್ಕತ್ತೆ ಅಂತ. ರೈತರು ನೀವು ಸ್ವಲ್ಪ ಜೋಪಾನ ಅಂತ ಹೇಳ್ತಾ, ಯಾರ್ಯಾರು ಇದು ರಿಸರ್ಚ್ ಮಾಡಿರೋದು ಅಂತ ಹೇಳ್ಬಿಡ್ತೀನಿ ಕೇಳಿ ನಾನು. ನಾಗರ ಹಾವು ಮತ್ತು ಕಟ್ಟು ಹಾವುಗಳು ಸತ್ತ ಬಳಿಕವೂ ವಿಷಪೂರಿತವಾಗಿರುತ್ತೆ, ಅವು ಕಚ್ಚುವ ಸಾಮರ್ಥ್ಯ ಹೊಂದಿರುತ್ತೆ ಅಂತ ಈ ರಿಪೋರ್ಟ್ ಅನ್ನ ಕೊಟ್ಟಿರೋದೀಗ ಫ್ರಾಂಟೆರಿಸ್ ಅನ್ನೋ ಒಂದು ರಿಸರ್ಚ್ ಟೀಮ್ ಇದು. ಇವರು ಒಂದು 5 ಜನ ಟೀಮ್ ಮಾಡ್ಕೊಳ್ತಾರೆ, ಹಾವಿನ ಕುರಿತಾಗಿ ಅಧ್ಯಯನ ಮಾಡ್ತಾರೆ. ಆಗ ಗೊತ್ತಾಗಿರೋದು ಇವುಗಳು ಶೀತ ರಕ್ತ ಪ್ರಾಣಿಗಳು. ಪರಿಣಾಮ ಕೊಂದ್ರೂ ಕೂಡ, ಅವುಗಳ ತಲೆ ಕಡಿದ್ರೂ ಕೂಡ ಅವುಗಳ ಮೆದುಳು ಆಕ್ಟಿವ್ ಆಗಿರುತ್ತೆ, ತನ್ನ ಸುತ್ತಮುತ್ತ ನಡೆಯುವಂತಹ ಪ್ರಕ್ರಿಯೆಗಳನ್ನ ತೀರಾ ಅಬ್ಸರ್ವ್ ಮಾಡ್ತಾ ಇರ್ತವೆ. ತನಗೆ ಸ್ಪರ್ಶದ ಅನುಭವ ಆದ್ರೆ ತಕ್ಷಣವೇ ಅದನ್ನ ಪ್ರತಿಕ್ರಿಯೆ ಕೊಡ್ತವೆ, ಅವಕ್ಕೆ ನಮಗೆ ಕಚ್ಚುತ್ತವೆ ಅಂತ ಹೇಳಿದ್ದಾರೆ. ಸೊ ಎನಿವೆ, ಇದನ್ನ ಕೇಳಿದಾಗ ಅಥವಾ ಓದಿದಾಗ ನನಗಂತೂ ಶಾಕ್ ಆಯ್ತು. ಬೇರೆ ಪ್ರಾಣಿಗಳು ಅಥವಾ ನಾವುಗಳೇ ಸತ್ತೋದ ನಂತರ ಮುಗೀತು ನಮ್ಮ ಕತೆ, ನಮ್ಮ ಕೈಲಿ ಇನ್ನೇನು ಮಾಡ್ಲಿಕ್ಕಾಗಲ್ಲ. ಬಟ್ ಹಾವುಗಳ ಹಂಗಲ್ಲ, ಸತ್ ಮೇಲೂ ಕೂಡ ಆ ರೋಷ ಅಥವಾ ಆ ಕೋಪ ಅಥವಾ ಆ ಆಕ್ಟಿವ್ನೆಸ್ ಅನ್ನೋದು ಅವ್ರುಗಳಲ್ಲಿರುತ್ತೆ. ಬಟ್ ಇಂತಿಷ್ಟೇ ಗಂಟೆ ಇರುತ್ತೆ ಅಂತ ರಿಸರ್ಚ್ ಟೀಮ್ ಹೇಳಿಲ್ಲ, ಅಟ್ಲೀಸ್ಟ್ ಒಂದು 5ರಿಂದ 6 ಗಂಟೆಗಳ ಕಾಲ ಅವು ಆಕ್ಟಿವ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಇನ್ನೆಲ್ಲಾದ್ರೂ ಹಾವು ಸಾಯಿಸಿದ್ವಿ ನಾವು ಅಥವಾ ಸತ್ತೋಗಿದೆ ಅನ್ನೋದನ್ನ ಹೊರಗೆ ಎತ್ತಾಕ್ಬೇಕಾದ್ರೆ ಅಥವಾ ಅದ್ರ ಹತ್ರ ಹೋಗ್ಬೇಕಾದ್ರೆ ಬಿ ಕೇರ್ಫುಲ್. ಮಕ್ಕಳಾದ್ರೂ ಅಷ್ಟೇ, ದೊಡ್ಡವರಾದ್ರೂ ಅಷ್ಟೇ, ಅದನ್ನ ತೆಗೆದು ಬೇರೆ ಕಡೆ ಹಾಕ್ಬೇಕಾದ್ರೂ ಅಷ್ಟೇ ಜೋಪಾನ.
ಸತ್ ಮೇಲೂ ಅವು ಕಡಿಯುತ್ತೆ ಅಂತ ಹೇಳಿದ್ದಾರೆ. ಎನಿವೆ, ಏನ್ ಅನ್ನಿಸ್ತು ಈ ವಿಡಿಯೋ? ಕಾಮೆಂಟ್ ಹಾಕಿ. ಸಿಗೋಣ ಮತ್ತೆ. ನಮಸ್ತೆ.